ಎಲ್ಲರಿಗೂ ನಮಸ್ಕಾರ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ಆಯತಾಕಾರದ ಮರದ ಬ್ಲಾಕ್ನ ಉದ್ದ ನಲವತ್ತು ಸೆಂಟಿಮೀಟರ್, ಅಗಲ ಮೂವತ್ತು ಸೆಂಟಿಮೀಟರ್ ಮತ್ತು ಎತ್ತರ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಈ ಬ್ಲಾಕ್ನಿಂದ ಹತ್ತು ಸೆಂಟಿಮೀಟರ್ ತ್ರಿಜ್ಯದ ಶಂಕುವಿನಾಕಾರವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ತೆಗೆಯಲಾಗಿದೆ. ಉಳಿದ ಭಾಗದ ಘನಫಲ ಮತ್ತು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲೊಂದು ಆಯತ ಘನ ಇದೆ. ಈ ಆಯತ ಘನಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಉದ್ದ, ಅಗಲ ಮತ್ತು ಎತ್ತರದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಉದ್ದ ನಲವತ್ತು ಸೆಂಟಿಮೀಟರ್ ಆಗಿದೆ, ಹಾಗೆ ಅಗಲ ಮೂವತ್ತು ಸೆಂಟಿಮೀಟರ್ ಆಗಿದೆ. ಅದೇ ರೀತಿಯಲ್ಲಿ ಎತ್ತರ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಈ ಒಂದು ಆಯತ ಘನದಲ್ಲಿ ಒಂದು ಶಂಕುವನ್ನ ಕೊರೆದು ತೆಗೆದಿದ್ದಾರೆ. ಆ ಶಂಕುಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿ ಇದೆ. ಅದು ಈ ಶಂಕುವಿನ ಪಾದದ ತ್ರಿಜ್ಯ ಹತ್ತು ಸೆಂಟಿಮೀಟರ್ ಆಗಿದೆಯಂತೆ. ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ನಾವು ಈ ರೀತಿ ಶಂಕುವನ್ನ ಕೊರೆದು ತೆಗೆದ ಮೇಲೆ ಈ ಒಂದು ಆಕೃತಿಯ ಘನಫಲ ಎಷ್ಟಾಗುತ್ತೆ, ಹಾಗೆ ಈ ಒಂದು ಆಕೃತಿಯ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗುತ್ತೆ ಅನ್ನುವಂತಹದನ್ನ ಕಂಡುಹಿಡಿಬೇಕಾಗಿದೆ. ಇದನ್ನ ಕಂಡುಹಿಡಿಯೋದಕ್ಕೆ ಮೊದಲು ಈ ಆಯತ ಘನದ ಘನಫಲವನ್ನ ಕಂಡುಹಿಡ್ಕೊಳ್ಳೋಣ. ನಮಗೆಲ್ಲ ಗೊತ್ತೇ ಇದೆ, ಆಯತ ಘನದ ಘನಫಲವನ್ನ ಕಂಡುಹಿಡಿಬೇಕಾದ್ರೆ ಉದ್ದ ಇಂಟು ಅಗಲ ಇಂಟು ಎತ್ತರ, ಅದನ್ನೇ length into breadth into height ಅಂತ ಕರಿತೀವಿ. ಹಾಗಾಗಿ L into B into H ನಮಗೆ ಸಿಕ್ಕಿದೆ. ಇಲ್ಲಿ ಉದ್ದ ಕೊಟ್ಟಿದ್ದಾರೆ, ಉದ್ದ ನಲವತ್ತು ಸೆಂಟಿಮೀಟರ್, ಹಾಗೆ ಅಗಲ ಮೂವತ್ತು ಸೆಂಟಿಮೀಟರ್, ಹಾಗೆ ಎತ್ತರ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಇವಿಷ್ಟನ್ನು ನಾವು ಗುಣಿಸ್ಕೊಂಡ್ರೆ ಒಂಬತ್ತು ಸಾವಿರ ಸಿಗುತ್ತೆ. ಅಲ್ಲಿಗೆ ಆಯತ ಘನದ ಘನಫಲ ಒಂಬತ್ತು ಸಾವಿರ ಘನ ಸೆಂಟಿಮೀಟರ್ ಆಯಿತು. ಆದರೆ ನಾವು ಕಂಡುಹಿಡಿಬೇಕಾಗಿರೋದು ಈ ಆಯತ ಘನದ ಘನಫಲವನ್ನಲ್ಲ. ಈ ಆಯತ ಘನಫಲದಲ್ಲಿ ಈ ಶಂಕುವನ್ನ ಕೊರೆದು ತೆಗೆದ ಮೇಲೆ ಎಷ್ಟು ಘನಫಲ ಉಳ್ಕೊಳ್ಳುತ್ತೆ ಅನ್ನುವಂತಹದನ್ನ ಕಂಡುಹಿಡ್ಕೋಬೇಕು. ಹಾಗಿದ್ಮೇಲೆ ಈ ಶಂಕುವಿನ ಘನಫಲವನ್ನ ನಾವು ಕಳಿಬೇಕು ಅಂದ್ರೆ ಶಂಕುವಿನ ಘನಫಲವನ್ನ ಕಂಡುಹಿಡ್ಕೋಬೇಕು. ಹಾಗಾದ್ರೆ ಈಗ ನಾವು ಶಂಕುವಿನ ಘನಫಲವನ್ನ ಕಂಡುಹಿಡಿಯೋಣ. ಅದಕ್ಕೆ ಸಂಬಂಧಪಟ್ಟಂತಹ ಸೂತ್ರ ಏನು? ಮೂರನೇ ಒಂದು ಪೈ ಆರ್ ಸ್ಕ್ವೇರ್ ಹೆಚ್. ಇದರಲ್ಲಿ ಆರ್ ಅಂತಂದ್ರೆ ಈ ಶಂಕುವಿನ ತ್ರಿಜ್ಯ, ಹಾಗೆ ಹೆಚ್ ಅಂತಂದ್ರೆ ಏನು? ಈ ಶಂಕುವಿನ ಎತ್ತರ.
ಇಲ್ಲಿ ಈ ಆಯತಘನದ ಎತ್ತರದಷ್ಟೇ ಈ ಶಂಕು ಇರೋದ್ರಿಂದ ಇದರ ಎತ್ತರ ಆಯತಘನದ ಎತ್ತರದಷ್ಟೇ ಆಗುತ್ತೆ, ಅದು ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ಈ ಬೆಲೆಗಳನ್ನು ಇದಕ್ಕೆ ಹಾಕೋಣ. ಇಲ್ಲಿ ಪೈನ ಬೆಲೆಯನ್ನ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತೆಗೆದುಕೊಂಡಿದ್ದೇನೆ. ನೀವು ಬೇಕು ಅಂದರೆ ಏಳನೇ ಇಪ್ಪತ್ತೆರಡು ಅಂತಲೂ ಕೂಡ ಹಾಕೊಂಡು ಮಾಡಬಹುದು. ಆರ್ನ ಬೆಲೆ ಅಂದರೆ ತ್ರಿಜ್ಯದ ಬೆಲೆ ಹತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಹಾಗಾಗಿ ಆರ್ ಸ್ಕ್ವೇರ್ ಅಂದರೆ ಹತ್ತು ಸ್ಕ್ವೇರ್ ಆಗುತ್ತೆ. ಉಳಿದಂತೆ ಹೆಚ್ ಅಂದರೆ ಎತ್ತರ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ, ಹಾಗಾಗಿ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಅನ್ನ ಹಾಕೊಂಡಿದ್ದೇನೆ. ಇದನ್ನ ಸರಳೀಕರಿಸೋಣ. ಇಲ್ಲಿರುವಂತಹ ಹತ್ತು ಸ್ಕ್ವೇರ್ ಅನ್ನ ನಾವು ನೂರು ಅಂತ ಬರೆದುಕೊಳ್ಬಹುದು. ಈಗ ಇಲ್ಲಿ ಮೂರಿದೆ, ಮೂರರಿಂದ ಏಳು ಪಾಯಿಂಟ್ ಐದನ್ನು ನಾವು ಕ್ಯಾನ್ಸಲ್ ಮಾಡಬಹುದು. ಮೂರು ಒಂದ್ಲಿ ಮೂರು ಎರಡು ಪಾಯಿಂಟ್ ಐದ್ಲಿ. ನಂತರ ಈ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ನೂರು ಇಂಟು ಎರಡು ಪಾಯಿಂಟ್ ಐದು ಇದರ ಗುಣಲಬ್ಧವನ್ನು ಕಂಡುಹಿಡ್ಕೊಳ್ಳೋಣ. ಹಾಗೆ ಗುಣಿಸಿದಾಗ ಮೂರು ಪಾಯಿಂಟ್ ಒಂದು ನಾಲ್ಕು ಮತ್ತು ನೂರನ್ನು ಮೊದಲಿಗೆ ಗುಣಿಸ್ಕೊಂಡಿದ್ದೀನಿ, ಅದು ಮುನ್ನೂರ ಹದಿನಾಲ್ಕು ಆಗುತ್ತೆ. ಈ ಎರಡು ಪಾಯಿಂಟ್ ಐದನ್ನು ಹಾಗೆ ಬರ್ಕೊಂಡಿದ್ದೇನೆ. ಇವೆರಡನ್ನ ನಾವು ಗುಣಿಸ್ಕೊಂಡ್ರೆ ಏಳ್ನೂರ ಎಂಬತ್ತೈದು ಸಿಗುತ್ತೆ. ಇದು ಶಂಕುವಿನ ಘನಫಲ ಆಗಿದೆ, ಏಳ್ನೂರ ಎಂಬತ್ತೈದು ಘನ ಸೆಂಟಿಮೀಟರ್. ಮಕ್ಕಳೇ, ಇಲ್ಲಿ ನಾವು ಪೈನ ಬೆಲೆಯನ್ನು ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ತೆಗೆದುಕೊಂಡಿರೋದ್ರಿಂದ ಈ ಬೆಲೆ ನಮಗೆ ಸಿಕ್ಕಿದೆ. ಕೆಲವು ಬಾರಿ ನೀವು ಇಪ್ಪತ್ತೆರಡು ಬೈ ಏಳು ಅಂತ ತೆಗೆದುಕೊಂಡಾಗ ಒಂದು ಸಣ್ಣ ವ್ಯತ್ಯಾಸ ಇದರಲ್ಲಿ ಬರಬಹುದು. ಅಂದರೆ ಡೆಸಿಮಲ್ ಪಾಯಿಂಟ್ಗಳಲ್ಲಿ, ಅಂದರೆ ದಶಮಾಂಶಗಳಲ್ಲಿ ಸಣ್ಣ ವ್ಯತ್ಯಾಸ ಬರಬಹುದು. ಆ ರೀತಿ ಮಾಡಿದ್ರೂ ಯಾವುದೇ ತೊಂದರೆ ಇಲ್ಲ. ನಾವೀಗ ಆಯತ ಘನದ ಘನಫಲವನ್ನು ಕಂಡುಹಿಡಿದಾಯಿತು, ಶಂಕುವಿನ ಘನಫಲವನ್ನು ಕಂಡುಹಿಡ್ಕೊಂಡಾಯ್ತು. ಈ ಶಂಕುವಿನ ಘನಫಲವನ್ನು ಕೊರೆದು ತೆಗೆದು ಬಿಡ್ತೀವಿ. ಹಾಗಾಗಿ ಈ ಏಳ್ನೂರ ಎಂಬತ್ತೈದು ಘನ ಸೆಂಟಿಮೀಟರನ್ನು ನಾವು ಕಳಿಬೇಕು. ಯಾವುದರಿಂದ ಕಳಿಬೇಕು? ನಾವು ಕೊರೆದು ತೆಗೆಯೋದು ಆಯತ ಘನದಿಂದ. ಹಾಗಾಗಿ ಈ ಒಂದು ಬೆಲೆಯಿಂದ ಇದನ್ನು ಕಳೆದ್ರೆ ನಮಗೆ ಶಂಕುವಿನ ಆಕಾರವನ್ನು ಕೊರೆದ ಮೇಲೆ ಉಳಿಯುವಂತಹ ಘನಫಲ ಎಷ್ಟು ಅನ್ನುವಂತಹದ್ದು ಸಿಕ್ಕುತ್ತೆ. ಅದನ್ನು ಉಳಿದ ಭಾಗದ ಘನಫಲ ಅಂತ ಕರೆಯೋಣ. ಒಂಬತ್ತು ಸಾವಿರದಿಂದ ಈ ಏಳ್ನೂರ ಎಂಬತ್ತೈದನ್ನು ಕಳೆಯೋಣ. ಕಳೆದ್ರೆ ಎಂಟು ಸಾವಿರದ ಇನ್ನೂರ ಹದಿನೈದು ದೊರೆಯುತ್ತೆ. ಈ ಒಂದು ಆಯತ ಘನದಿಂದ ಶಂಕುವನ್ನು ಕೊರೆದು ತೆಗೆದ ಮೇಲೆ ಉಳಿದುಕೊಳ್ಳುವಂತಹ ಘನಫಲ ಎಂಟು ಸಾವಿರದ ಇನ್ನೂರ ಹದಿನೈದು ಘನ ಸೆಂಟಿಮೀಟರ್. ಅಲ್ಲಿಗೆ ಈ ಪ್ರಶ್ನೆಯಲ್ಲಿ ಕೇಳಿದಂತಹ ಒಂದು ಭಾಗದ ಉತ್ತರ ಸಿಕ್ತು. ಮತ್ತೊಂದು ಭಾಗ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮಕ್ಕಳೇ, ಇಲ್ಲಿ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದಾಗ ಇಲ್ಲಿರುವಂತಹ ಈ ಆಯತಘನದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ಅದರ ಜೊತೆಯಲ್ಲಿ ಈ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕಾಗತ್ತೆ. ಯಾಕಂದ್ರೆ ನಾವು ಈಗಾಗಲೇ ಇಲ್ಲಿ ಶಂಕುವನ್ನು ಕೊರೆದು ತೆಗೆದಿರೋದ್ರಿಂದ ಅದರ ಮೇಲ್ಮೈ ನಮಗೆ ಕಾಣುತ್ತೆ. ಜೊತೆಗೆ ಇನ್ನೊಂದು ಮುಖ್ಯವಾದ ಅಂಶ, ಇಲ್ಲಿ ಈ ಪಾದ ಇದೆಯಲ್ಲ, ಈ ಪಾದವನ್ನ ಕೊರೆದು ತೆಗೆದಿರೋದ್ರಿಂದ ಆ ಪಾದ ಉಳ್ಕೊಳ್ಳೋದಿಲ್ಲ. ಹಾಗಾಗಿ ಈ ಪಾದ ವೃತ್ತಾಕಾರದಲ್ಲಿದೆ, ಇದರ ವಿಸ್ತೀರ್ಣವನ್ನ ನಾವು ಕಳೆಯಬೇಕಾಗುತ್ತೆ. ಅದನ್ನು ನಾವು ಈ ರೀತಿಯಾಗಿ ಹೇಳ್ಬೋದು. ಇಲ್ಲಿರುವಂತಹ ಈ ಉಳಿದ ಭಾಗದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾದ್ರೆ ಮೊದಲಿಗೆ ಆಯತಘನದ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡ್ಕೋಬೇಕು. ಅದರ ಜೊತೆಯಲ್ಲಿ ಇಲ್ಲಿರುವಂತಹ ಶಂಕುವಿನ ಮೇಲ್ಮೈ ವಿಸ್ತೀರ್ಣವನ್ನ ಕೂಡ್ಕೋಬೇಕು. ಕೊನೆಯಲ್ಲಿ ಇಲ್ಲಿರುವಂತಹ ಈ ಪಾದದ ವಿಸ್ತೀರ್ಣವನ್ನ ಕಳಿಬೇಕು, ಅಂದ್ರೆ ವೃತ್ತದ ವಿಸ್ತೀರ್ಣವನ್ನ ಕಳಿಬೇಕಾಗತ್ತೆ. ಈ ಮೂರನ್ನೂ ಕೂಡ ನಾವು ಕಂಡುಹಿಡಿಯೋದಕ್ಕೆ ಸೂತ್ರವನ್ನ ಹೊಂದಿದ್ದೇವೆ. ಆ ಸೂತ್ರವನ್ನ ಹಾಕ್ತಾ ಹೋಗೋಣ. ಆಯತಘನದ ಮೇಲ್ಮೈ ವಿಸ್ತೀರ್ಣ ಎರಡು ಇಂಟು ಉದ್ದ ಇಂಟು ಅಗಲ ಪ್ಲಸ್ ಅಗಲ ಇಂಟು ಎತ್ತರ ಪ್ಲಸ್ ಎತ್ತರ ಇಂಟು ಉದ್ದ. ಅದೇ ರೀತಿಯಲ್ಲಿ ಶಂಕುವಿನ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಇರುವಂತಹ ಸೂತ್ರ ಪೈ ಆರ್ ಎಲ್. ಅಂತಿಮವಾಗಿ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಪೈ ಆರ್ ಸ್ಕ್ವೇರ್ ಅನ್ನುವಂತಹದ್ದು ನಮಗೆ ಗೊತ್ತು. ಈಗ ಇಲ್ಲಿರುವಂತಹ ಈ ಬೆಲೆಗಳನ್ನು ನಾವು ಹಾಕೋಣ. ಮಕ್ಕಳೇ, ಇಲ್ಲಿ ಆಯತಘನಕ್ಕೆ ಸಂಬಂಧಪಟ್ಟಂತಹ ಉದ್ದವನ್ನ ನಾನು ಕೆಂಪು ಇಂಕ್ನಲ್ಲಿ ಬರ್ಕೊಂಡಿದ್ದೇನೆ. ಯಾಕಂತಂದ್ರೆ ಆಯತಘನದ ಉದ್ದ ಇದಾಗತ್ತೆ. ಅದೇ ರೀತಿಯಲ್ಲಿ ಶಂಕುವಿನ ಮೇಲ್ಮೈಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಎಲ್ ಅಂತ ಹಾಕೊಂಡಿದ್ದೇನೆ. ಆ ಎಲ್ ಅಂತಂದ್ರೆ ಈ ಉದ್ದ ಆಗೋದಿಲ್ಲ, ಅದು ಶಂಕುವಿನ ಓರೆ ಎತ್ತರ ಆಗುತ್ತೆ. ಹಾಗಾಗಿ ಇದನ್ನ ನಾನು ಹಸಿರು ಬಣ್ಣದಲ್ಲಿ ಬರ್ಕೊಂಡಿದ್ದೇನೆ. ಮೊದಲಿಗೆ ಇಲ್ಲಿರುವಂತಹ ಈ ಆಯತಘನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತುಂಬೋಣ. ಎರಡು ಇಂಟು ಉದ್ದ ನಲವತ್ತಿದೆ, ಅಗಲ ಮೂವತ್ತಿದೆ, ಹಾಗೆ ಅಗಲ ಮೂವತ್ತಿದೆ, ಎತ್ತರ ಏಳು ಪಾಯಿಂಟ್ ಐದಿದೆ. ಅದೇ ರೀತಿಯಲ್ಲಿ ಎತ್ತರ ಏಳು ಪಾಯಿಂಟ್ ಐದು ಹಾಗೆ ಉದ್ದ ನಲವತ್ತಿದೆ. ನಾವೀಗ ಇಲ್ಲಿ ಈ ಎಲ್ಲನ್ನ ಕಂಡುಹಿಡಿಬೇಕು, ಅಂದ್ರೆ ಈ ಶಂಕುವಿನ ಓರೆ ಎತ್ತರವನ್ನ ಕಂಡುಹಿಡಿಬೇಕು. ಓರೆ ಎತ್ತರ ಅಂತಂದ್ರೆ ಇಲ್ಲಿಂದ ಇಲ್ಲಿಯವರೆಗೆ ಇರುವಂತಹ ಎತ್ತರ, ಇದನ್ನ ಎಲ್ ಅಂತ ಸೂಚಿಸ್ತೇವೆ. ಇದನ್ನ ಕಂಡುಹಿಡಿಯೋದಕ್ಕೋಸ್ಕರ ನಾವು ಇಲ್ಲಿ ಉಂಟಾಗಿರುವಂತಹ ಈ ತ್ರಿಭುಜಕ್ಕೆ ಎ ಬಿ ಸಿ ಅಂತ ಹೆಸರು ಕೊಟ್ಕೊಳ್ಳೋಣ.
ಇದೊಂದು ಲಂಬಕೋನ ತ್ರಿಭುಜ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಪಾದ ಇದೆ, ಪಾದದ ತ್ರಿಜ್ಯ ಮತ್ತು ಇದು ಶಂಕುವಿನ ಎತ್ತರ. ಶಂಕುವಿನ ಎತ್ತರ ಮತ್ತು ಪಾದದ ತ್ರಿಜ್ಯಗಳ ನಡುವಿನ ಕೋನ ಯಾವಾಗಲೂ ತೊಂಬತ್ತು ಡಿಗ್ರಿ ಆಗಿರುತ್ತೆ. ಹಾಗಾಗಿ ಇದು ಲಂಬಕೋನ ತ್ರಿಭುಜ ಆಗುತ್ತೆ. ಇದು ಲಂಬಕೋನ ತ್ರಿಭುಜ ಆಗಿದ್ರಿಂದ ಇದಕ್ಕೆ ನಾವು ಪೈಥಾಗರಸ್ನ ಪ್ರಮೇಯವನ್ನ ಹಾಕಬಹುದು. ಪೈಥಾಗರಸ್ನ ಪ್ರಮೇಯದ ಪ್ರಕಾರ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಇಲ್ಲಿ ವಿಕರ್ಣ ಯಾವುದು? ತೊಂಬತ್ತು ಡಿಗ್ರಿಗೆ ಎದುರುಗಡೆ ಇರೋದು, ಅಂದ್ರೆ ಎ ಸಿ. ಎ ಸಿಯ ವರ್ಗ ಹಾಕೊಂಡಿದ್ದೇನೆ. ಉಳಿದೆರಡು ಬಾಹು ಯಾವುದು? ಎ ಬಿ ಮತ್ತೆ ಬಿ ಸಿ. ಇವೆರಡರ ವರ್ಗವನ್ನ ಮಾಡಿಕೊಂಡು ಕೂಡಿಸ್ತಾ ಇದ್ದೇನೆ. ಬೆಲೆಗಳನ್ನ ಹಾಕೋಣ. ಎ ಬಿಯ ಬೆಲೆ ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ, ಅದನ್ನು ಹಾಕಿದ್ದೇನೆ. ಹಾಗೆ ಬಿ ಸಿಯ ಬೆಲೆ ಹತ್ತು ಸೆಂಟಿಮೀಟರ್ ಇದೆ, ಅದನ್ನು ಹಾಕೊಂಡಿದ್ದೇನೆ. ಈ ಏಳು ಪಾಯಿಂಟ್ ಐದು ಸ್ಕ್ವೇರ್ ಅಂತಂದ್ರೆ ಐವತ್ತಾರು ಪಾಯಿಂಟ್ ಎರಡು ಐದು ಆಗುತ್ತೆ. ಹಾಗೆ ಹತ್ತು ಸ್ಕ್ವೇರ್ ಅಂದ್ರೆ ನೂರು ಆಗುತ್ತೆ. ಇವೆರಡನ್ನ ಕೂಡಿದ್ರೆ ನೂರೈವತ್ತಾರು ಪಾಯಿಂಟ್ ಎರಡು ಐದು ದೊರೆಯುತ್ತೆ. ನಮಗೆ ಈಗ ದೊರೆತದ್ದು ಎ ಸಿ ಸ್ಕ್ವೇರ್ನ ಬೆಲೆ. ಆದರೆ ನಮಗೆ ಬೇಕಾಗಿರೋದು ಎ ಸಿಯ ಬೆಲೆ. ಹಾಗಾಗಿ ಎರಡೂ ಕಡೆಗಳಲ್ಲೂ ನಾವು ವರ್ಗಮೂಲವನ್ನ ಹಾಕೋಣ. ಹಾಗೆ ಹಾಕಿದಾಗ ಎ ಸಿ ಸ್ಕ್ವೇರ್ನ ವರ್ಗಮೂಲ ಎ ಸಿ ಆಗುತ್ತೆ. ನೂರೈವತ್ತಾರು ಪಾಯಿಂಟ್ ಎರಡು ಐದರ ವರ್ಗಮೂಲ ಹನ್ನೆರಡು ಪಾಯಿಂಟ್ ಐದು ಆಗುತ್ತೆ. ಇದನ್ನ ನಾವು ಭಾಗಾಕಾರದ ವಿಧಾನದಿಂದ ವರ್ಗಮೂಲವನ್ನ ಕಂಡುಹಿಡಿತೀವಲ್ಲ, ಆ ವಿಧಾನವನ್ನ ಉಪಯೋಗಿಸಿ ಕಂಡುಹಿಡಿದುಕೊಳ್ಳಿ. ಅಲ್ಲಿಗೆ ನಮಗೆ ಎ ಸಿಯ ಬೆಲೆ ಎ ಸಿ ಅಂದ್ರೆ ಇದೊಂದು ಓರೆ ಎತ್ತರ ಆಯಿತು. ಈ ಶಂಕುವಿನ ಓರೆ ಎತ್ತರದ ಬೆಲೆಯನ್ನ ನಾವೀಗ ಈ ಸೂತ್ರಕ್ಕೆ ಹಾಕೋಣ. ಪೈನ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕು, ತ್ರಿಜ್ಯದ ಬೆಲೆ ಹತ್ತು, ಹಾಗೆ ಎಲ್ ಅಂದ್ರೆ ಓರೆ ಎತ್ತರ ಹನ್ನೆರಡು ಪಾಯಿಂಟ್ ಐದು ಸಿಕ್ಕಿದೆ, ಅದನ್ನ ಹಾಕೊಂಡಿದ್ದೀವಿ. ಇನ್ನುಳಿದಂತೆ ಪೈ ಆರ್ ಸ್ಕ್ವೇರ್ನ ಬೆಲೆಯನ್ನ ಹಾಕೋಣ. ಪೈನ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕು, ತ್ರಿಜ್ಯದ ಬೆಲೆ ಹತ್ತು, ಆರ್ ಸ್ಕ್ವೇರ್ ಅಂದ್ರೆ ಹತ್ತು ಸ್ಕ್ವೇರ್ ಆಯಿತು. ಇದಿಷ್ಟನ್ನು ಸರಳೀಕರಿಸೋಣ. ಗಮನಿಸಿ, ಎರಡು ಹಾಗೆ ಇದೆ. ನಲವತ್ತು ಇಂಟು ಮೂವತ್ತು ಸಾವಿರದ ಇನ್ನೂರಾಗುತ್ತೆ. ಹಾಗೆ ಮೂವತ್ತು ಇಂಟು ಏಳು ಪಾಯಿಂಟ್ ಐದು ಇನ್ನೂರ ಇಪ್ಪತ್ತೈದು ಆಗುತ್ತೆ. ಏಳು ಪಾಯಿಂಟ್ ಐದು ಇಂಟು ನಲವತ್ತು ಮುನ್ನೂರಾಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಮೂರು ಪಾಯಿಂಟ್ ಒಂದು ನಾಲ್ಕು ಇಂಟು ಹತ್ತು ಇಂಟು ಹನ್ನೆರಡು ಪಾಯಿಂಟ್ ಐದು ಇದಿಷ್ಟನ್ನ ಗುಣಿಸ್ಕೊಂಡ್ರೆ ಮುನ್ನೂರ ತೊಂಬತ್ತೆರಡು ಪಾಯಿಂಟ್ ಐದು ಆಗುತ್ತೆ. ಕೊನೆಯಲ್ಲಿ ಈ ಮೂರು ಪಾಯಿಂಟ್ ಒಂದು ನಾಲ್ಕನ್ನ ಈ ಹತ್ತು ಸ್ಕ್ವೇರ್, ಹತ್ತು ಸ್ಕ್ವೇರ್ ಅಂದ್ರೆ ನೂರು, ನೂರರ ಜೊತೆ ಗುಣಿಸಿದ್ರೆ ಮುನ್ನೂರ ಹದಿನಾಲ್ಕು ನಮಗೆ ದೊರೆಯುತ್ತೆ. ಈಗ ಇದಿಷ್ಟನ್ನು ಸರಳೀಕರಿಸೋಣ.
ಎರಡು ಹಾಗೆ ಇದೆ, ಸಾವಿರದ ಇನ್ನೂರು ಪ್ಲಸ್ ಇನ್ನೂರ ಇಪ್ಪತ್ತೈದು ಪ್ಲಸ್ ಮುನ್ನೂರು, ಇದಿಷ್ಟನ್ನು ಕೂಡಿದ್ರೆ ಸಾವಿರದ ಏಳ್ನೂರ ಇಪ್ಪತ್ತೈದು ದೊರೆಯುತ್ತೆ. ಉಳಿದಂತೆ ಮುನ್ನೂರ ತೊಂಬತ್ತೆರಡು ಪಾಯಿಂಟ್ ಐದರಿಂದ ಮುನ್ನೂರ ಹದಿನಾಲ್ಕನ್ನು ಕಳೆದು ಬಿಡೋಣ. ಕಳೆದ್ರೆ ಎಪ್ಪತ್ತೆಂಟು ಪಾಯಿಂಟ್ ಐದು ದೊರೆಯುತ್ತೆ. ಈಗ ಇವೆರಡನ್ನ ಗುಣಿಸ್ಕೊಳ್ಳೋಣ. ಗುಣಿಸ್ಕೊಂಡ್ರೆ ಎರಡು ಇಂಟು ಸಾವಿರದ ಏಳ್ನೂರ ಇಪ್ಪತ್ತೈದು ಮೂರು ಸಾವಿರದ ನಾನ್ನೂರ ಐವತ್ತಾಗುತ್ತೆ. ಈ ಉಳಿದಂತೆ ಎಪ್ಪತ್ತೆಂಟು ಪಾಯಿಂಟ್ ಐದು ಹಾಗೆ ಇದೆ. ಇವೆರಡನ್ನ ಅಂತಿಮವಾಗಿ ಕೂಡೋಣ, ಮೂರು ಸಾವಿರದ ಐನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ದೊರೆಯುತ್ತೆ. ನಾವು ಈಗ ಕಂಡುಹಿಡಿದಿದ್ದು ಈ ಒಂದು ಆಯತ ಘನದಿಂದ ಶಂಕುವನ್ನು ಕೊರೆದ ನಂತರ ಉಳಿಯುವ ಭಾಗದ ಮೇಲ್ಮೈ ವಿಸ್ತೀರ್ಣ, ಅದು ಮೂರು ಸಾವಿರದ ಐನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಚದರ ಸೆಂಟಿಮೀಟರ್ ಆಗಿದೆ. ಮಕ್ಕಳೇ, ಈ ರೀತಿಯಾಗಿ ಕೆಲವು ಸೂಕ್ಷ್ಮ ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ನಾವು ಈ ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.